ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೆನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯವನ್ನು ಧ್ಯಾನಿಸುವ ಈ ವಚನಾಮೃತ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತವನ್ನು ನಾನು ನೀಡುತ್ತೇನೆ. ಸಹೋದರ ಸಹೋದರರೇ, ನಾವು ಮನುಷ್ಯರು ಈ ಲೋಕದಲ್ಲಿ ಪಾಪಾತ್ಮರಾಗಿ ಹುಟ್ಟಿ ಬೆಳೆದಿದ್ದೇವೆ. ಯಾಕಂದರೆ ನಾವು ಮನುಷ್ಯ ಸಂತತಿಯವರು. ಈ ಮನುಷ್ಯ ಸಂತತಿಯವರಾಗಿ ನಮ್ಮ ಮೊದಲಿನ ಪೇರೆಂಟ್ಸ್ ಅಂತ ಹೇಳ್ತೇವೆ, ನಮ್ಮ ಹಿರಿಯರು ಅದಾಮ್ ಮತ್ತು ಈವರು, ಅವರು ಪಾಪಾತ್ಮರಾಗಿ ದೇವರ ಮುಂದೆ ಬೆಳೆದರು. ದೇವರು ಯಾವ ರೀತಿಯಲ್ಲಿ ಅವರು ತಪ್ಪು ದಾರಿಗೆ ಹೋದರೋ ಅದೇ ರೀತಿ ನಮ್ಮ ಜೀವನ ತಪ್ಪು ದಾರಿಯಲ್ಲಿ ಸಾಗುತ್ತಾ ಇದೆ. ಅದಕ್ಕೆ ಇವತ್ತು ದೇವರ ವಾಕ್ಯ ನಮ್ಮನ್ನು ಎಚ್ಚರಿಸ್ತದೆ. ಪಾಪಾತ್ಮರಾಗಿ ನಾವು ಹುಟ್ಟಿದವರು, ನಮಗೆ ದೇವರು ಬಿಡುಗಡೆಯನ್ನೇ ನೀಡುವಂತಹ ತಮ್ಮ ಯೇಸು ಯೇಸು ಪುತ್ರ ಯೇಸು ಕ್ರಿಸ್ತರನ್ನು ಈ ಲೋಕಕ್ಕೆ ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಬಿಡುಗಡೆ ಹೊಂದುವವರಾಗಬೇಕು. ಈ ಪಾಪಾತ್ಮ ಜೀವನದಿಂದ ನಾವು ಹೊರಗೆ ಬಂದು ಹೊಸ ಜೀವನವನ್ನು ನಾವು ಆರಂಭಿಸಬೇಕೆಂಬ ದೇವರ ವಾಕ್ಯದ ಸಂದೇಶವನ್ನು ಕೇಳೋಣ. ಇವತ್ತಿನ ದೇವರ ವಾಕ್ಯ ನರ್ ಅದ್ ಸಿರಾಕನ ಗ್ರಂಥದಿಂದ ಆರಿಸಲಾಗಿದೆ. ಅಧ್ಯಾಯ ನಲವತ್ತ ಒಂದು ವಾಕ್ಯ ಐದರಿಂದ ದೇವರ ವಾಕ್ಯ ಹೇಳುತ್ತೆ, ಪಾಪಾತ್ಮರ ಮಕ್ಕಳು ಹೇಸತಕ್ಕವರು, ಅವರು ದುರ್ಜನರ ಸಹವಾಸದಲ್ಲೇ ಬೆಳೆದವರು.
ಪಾಪಾತ್ಮರ ಮಕ್ಕಳು ಹೇಸತಕ್ಕವರು, ಅವರು ದುರ್ಜನ ಸಹವಾಸದಲ್ಲಿ ಬೆಳೆದವರು. ಸಹೋದರ ಸಹೋದರಿಯರೇ, ಯಾವಾಗ ನಮ್ಮ ಜೀವನ ಈ ಲೋಕದಲ್ಲಿ ನಾವು ದೇವರ ಸಹವಾಸದಲ್ಲಿ ವಾಸಿಸ್ತೇವೋ ಆಗ ಅದು ದೇವರ ರೀತಿಯಲ್ಲಿ ನಾವು ಬೆಳೆಯುತ್ತೇವೆ, ರೂಪದಲ್ಲಿ ನಾವು ಬೆಳೆಯುತ್ತೇವೆ. ದೇವರ ವಾಕ್ಯ ನಮಗೆ ಹೇಳುತ್ತೆ, ಆದಿಕಾಂಡದಲ್ಲಿ ಅಧ್ಯಾಯ ಒಂದು ವಾಕ್ಯ ಇಪ್ಪತ್ತಾರು, ನಮ್ಮ ರೂಪದಲ್ಲಿ ನಾವು ಮನುಷ್ಯನನ್ನು ಸೃಷ್ಟಿಸೋಣ. ಅಂದರೆ ದೇವರು ನನ್ನನ್ನು ನಿಮ್ಮನ್ನು ಎಲ್ಲರನ್ನ ಅವರ ರೂಪದಲ್ಲಿ ಸೃಷ್ಟಿಸಿದರು. ನಾವು ಮಾನವನು ದೇವರ ರೂಪದಲ್ಲಿ ಲೋಕಕ್ಕೆ ಹುಟ್ಟಿಕೊಂಡು ಬಂದನು. ಆದರೆ ಏನಾಯಿತು? ಈ ವಾಕ್ಯ ಹೇಳ್ತಾನೆ, ಪಾಪಾತ್ಮರ ಮಕ್ಕಳು ದುರ್ಜನದ ಸಹವಾಸದಲ್ಲಿ ಬೆಳೆದವರು. ಏನಾಯಿತು ನೋಡಿ, ನಾವು ಆದಿಕಾಂಡಕ್ಕೆ ಹೋಗೋಣ. ಆದಿಕಾಂಡದಲ್ಲಿ ನಾವು ನೋಡ್ತೇವೆ, ಯಾವಾಗ ಮನ್ ಮನುಷ್ಯನು ಆದಿ ಮಾನವನು ದೇವರ ಸಹವಾಸದಲ್ಲಿ ಬೆಳೆಯಬೇಕಾದವನು ಆ ಸೈತಾನನ ಸಹವಾಸಕ್ಕೆ ಒಳಪಟ್ಟ. ನೋಡಿ, ದೇವರ ಸಹವಾಸದಲ್ಲಿ ಬೆಳೆಯುವಂಥ ಈ ಮನುಷ್ಯ ಆದಿಮಾನವ ಸ ಸೈತಾನನ ಸಹವಾಸಕ್ಕೆ ಒಳಪಟ್ಟ. ಸೈತಾನನ ಏನು ಮಾಡ್ತಾನೆ? ಪ್ರಲೋಭನೆಗಳನ್ನು ತರುತ್ತಾನೆ. ನೀನು ಹಾಗೆ ಮಾಡು, ಹೀಗೆ ಮಾಡು ಅಂತ. ಅಂದರೆ ಈ ಸೈತಾನ ಪ್ರಲೋಭನೆಯನ್ನು ತಂದವನು. ಆದಿ ಮಹಿಳೆ ಅಂದರೆ ಈವಳಿಗೆ, ಈ ಹಣ್ಣನ್ನು ನೀನು ತಿನ್ನು, ದೇವರು ನಿಮಗೇನು ಹೇಳಿದರೆ ಎಲ್ಲ ಅದು ಸುಳ್ಳು, ಈ ಹಣ್ಣನ್ನು ತಿಂದರೆ ನೀವು ದೇವರಂತೆ ಆಗುತ್ತೀರಿ. ಎಂಥ ರೀತಿಯಲ್ಲಿ ಪ್ರಲೋಭನೆ ನೋಡಿ. ಇದು ಮನುಷ್ಯ ಜೀವನದ ಪ್ರಲೋಭನೆ. ಸಹೋದರ ಸಹೋದರರೇ, ಈ ಲೋಕದಲ್ಲಿ ನಾನು ಮತ್ತು ನೀವು ಎಲ್ಲರೂ ದೇವರ ರೂಪದಲ್ಲಿ ಹುಟ್ಟಿದ್ದೇವೆ. ದೇವರ ರೂಪದಲ್ಲಿ ನಾವು ಹುಟ್ಟಿದ್ದೇವೆ. ಈ ಲೋಕದಲ್ಲಿ ನಾವು ಅದೇ ದೇವರ ಸಹವಾಸದಲ್ಲಿ ಬೆಳೆಯಬೇಕು. ನಮ್ಮ ತಂದೆ ತಾಯಿಗಳು ಇಂತಹ ಒಂದು ವಿಶ್ವಾಸವನ್ನು ನಮಗೆ ಕಲಿಸಿದ್ದಾರೆ, ದೇವರ ಸಹವಾಸದಲ್ಲಿ ಬೆಳೆಯಲಿಕ್ಕೆ. ಅದಕ್ಕೆ ನಾವು ಬೆಳೆದು ಬರುವಾಗ ನಾವು ಶಾಸ್ತ್ರವನ್ನು ಕಲಿಯುತ್ತೇವೆ, ಚರ್ಚಿಗೆ ಹೋಗುತ್ತೇವೆ, ಪೂಜೆ ಕಾರ್ಯಗಳಲ್ಲಿ ಸಂಸ್ಕಾರ ಕಾರ್ಯಗಳಲ್ಲಿ ಭಾಗಿ ಭಾಗಿಗಳಾಗುತ್ತೇವೆ, ದೇವರ ವಾಕ್ಯವನ್ನು ಆಲಿಸುತ್ತೇವೆ. ಯಾಕೆ? ನಾವು ದೇವರ ಮಕ್ಕಳು ತಾನೇ. ದೇವರ ಮಕ್ಕಳಾದವರು ದೇವರ ವಾಕ್ಯ ಕೇಳಬೇಕು ತಾನೇ. ದೇವರ ಮಕ್ಕಳಾದ ನಾವು ದೇವರ ಸಹವಾಸದಲ್ಲಿ ಒಡನಾಟದಲ್ಲಿ ಇರಬೇಕು ತಾನೇ. ದೇವರ ಮಕ್ಕಳಾದ ನಾವು ದೇವರು ನಮಗೆ ಕೊಟ್ಟಂಥ ಆ ಸಂಸ್ಕಾರಗಳನ್ನು ಸ್ವೀಕರಿಸಬೇಕು ತಾನೆ. ದೇವರ ಮಕ್ಕಳಾದ ನಾವು, ದೇವರ ತಂದೆಯಾದ ದೇವರ ಮಕ್ಕಳಂತ ನಾವು ಅದೇ ರೀತಿಯಲ್ಲಿ ನಾವು ಜೀವಿಸಬೇಕು ತಾನೆ. ನಮ್ಮ ಜೀವನ ನಡತೆ ಎಲ್ಲವೂ ದೇವರ ಆ ಮಕ್ಕಳ ರೀತಿಗೆ ನಾವು ಸರಿಯಾಗಿ ಆಗಿ ಆಗಬೇಕು ತಾನೆ. ಯೋಹಾನ ತನ್ನ ಬ ತಾನು ಬರೆದ ಮೊದಲನೇ ಪತ್ರದಲ್ಲಿ ಅವರು ಹೇಳ್ತಾರೆ, ನಾವೆಲ್ಲರೂ ನಿಜವಾಗಿ ದೇವರ ಮಕ್ಕಳು, ಆದ್ದರಿಂದ ನಾವು ದೇವರ ಮಕ್ಕಳಾಗಿ ಆ ರೀತಿಯಲ್ಲಿ ಬೆಳೆಯಬೇಕು. ಇದು ಬಹಳ ಮುಖ್ಯ. ಇಂಥ ದೇವರ ಸಹವಾಸದಲ್ಲಿ ಬೆಳಿಬೇಕಾದವರು ನಾವು. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ಯಾವಾಗ ಈ ಸಾವಾಸ ನಾವು ದೇವರ ಸಹವಾಸ ಬಿಡ್ತೇವೆ, ಶೈತಾನನ ಸಹವಾಸಕ್ಕೆ ಒಳಪಡ್ತೇವೆ, ನಮ್ಮ ಜೀವನದ ದಾರಿ ತಪ್ಪುತ್ತದೆ. ಕೆಟ್ಟ ಸಹವಾಸಗಳು ಮನುಷ್ಯನ ಜೀವನ ಹಾಳು ಮಾಡುತ್ತವೆ. ಒಬ್ಬ ಯುವಕನಿದ್ದ ಒಂದು ವಿಚಾರಣಾ ಕೇಂದ್ರದಲ್ಲಿ, ಒಳ್ಳೆ ಹುಡುಗ, ಚರ್ಚಿಗೆ ಬರ್ತಿದ್ದ, ಯಾವ ಚರ್ಚುಗಳಲ್ಲಿ ಮುಂದೆ ಇದ್ದ. ಆದರೆ ಏನಾಯಿತು, ಈ ಹುಡುಗನಿಗೆ ಪಿ ಯು ಸಿ ಅದು ಆಗುವಾಗ, ಅಂದರೆ ಹತ್ತನೇ ಕ್ಲಾಸ್ ಮುಗಿಸಿದ್ದಾನೆ, ಪಿ ಯು ಸಿ ಆಗುವಾಗ ಈ ಹುಡುಗ ಈ ಡ್ರಗ್ಸ್, ಮಾದಕ ದ್ರವ್ಯ ವ್ಯಸನಿಗಳ ಸಾವದಲ್ಲಿ ಬಿದ್ದು ಬಿಟ್ಟ. ಅಂತ ಹಾಗೆ ಹೋದವನು ದೂರವೇ ಹೋಗಿಬಿಟ್ಟ. ಸೋದರ ಸೋದರ, ಇಂಥ ಒಬ್ಬ ಒಳ್ಳೆ ಹುಡುಗ ನನ್ನ ಕಣ್ಣಾರೆ ಕಂಡಂತೆ ಕಂಡಿದ್ದೆ ನಾನು, ನನ್ನ ಗರಡಿನಿಂದ ಬೆಳೆದ ಹುಡುಗ. ಆದರೆ ಈ ಹುಡುಗ ಒಮ್ಮೆ ಆ ಮಾದಕ ವ್ಯಸನಗಳ ಒಡನಾಟಕ್ಕೆ ಹೋದವನು ಹಿಂದೆ ತಿರುಗಿ ಬರಲೇ ಇಲ್ಲ. ಅವರ ಪ್ರಭಾವಕ್ಕೆ ಒಳಪಟ್ಟು ತುಂಬ ತನ್ನ ಜೀವನವನ್ನು ಹಾಳು ಮಾಡಿಕೊಂಡ. ಕೊನೆಗೆ ಈ ಮಾದಕ ದ್ರವ್ಯ ವ್ಯಸನದಲ್ಲಿ ಆತನು ಜೀವ ಕಳ್ಕೊಂಡ. ಇವತ್ತಿಗೂ ಆ ಹುಡುಗನ ರೂಪ ನನ್ನ ಕಣ್ಣಿಗೆ ಬರುತ್ತಿದೆ, ನನ್ನ ಹೃದಯಕ್ಕೆ ನೋವಾಗುತ್ತೆ, ಮನಸ್ಸಿಗೆ. ಯಾಕೆಂದರೆ ಇಂಥ ಒಳ್ಳೆ ಹುಡುಗನಿಗೆ ಇಂಥ ಒಂದು ದುಷ್ಟ ಸಾವಾಸದಲ್ಲಿ ಅವನು ಹೋಗಿ ತನ್ನ ಜೀವನವನ್ನೇ ಹಾಳು ಮಾಡಿಕೊಂಡ. ಇದೇ ಇವತ್ತು ಆಗೋದು. ಪಾಪಾತ್ಮರ ಮಕ್ಕಳು ನಾವು ಸೋದರ ಸಹೋದರಿಯರೇ. ಯಾವಾಗ ಪಾಪಾತ್ಮನಾದ ಪಾಪಾತ್ಮನ ಸವಕ್ಕೆ ನಾವು ಸಹವಾಸಕ್ಕೆ ಒಳಪಡ್ತೇವೆ, ನಮ್ಮ ಜೀವನ ನಾವು ಹಾಳು ಮಾಡಿಕೊಳ್ಳುತ್ತೇವೆ. ಆದ್ದರಿಂದ ನಾವು ಜೀವನದಲ್ಲಿ ಎಚ್ಚರಿಕೆಯಿಂದಿರಬೇಕು. ಪ್ರತಿಯೊಂದು ನಮ್ಮಲ್ಲಿ ದೇವರ ಮಕ್ಕಳಾದ ನಮ್ಮಲ್ಲಿ ನಾವು ದೇವರ ಮಕ್ಕಳೆಂಬ ಆ ಒಂದು ಮನಸ್ಸನ್ನು ಜಾಗೃತಿ, ನಮ್ಮ ಯೋಚನೆ ನಮ್ಮಲ್ಲಿ ಇರಬೇಕು. ಅದು ನಮ್ಮಲ್ಲಿ ಇಲ್ಲವೆಂದಾದರೆ ನಾವು ದಾರಿ ತಪ್ಪುತ್ತೇವೆ. ಯಾರೇ ಆಗಲಿ, ನಮ್ಮ ತಂದೆ ತಾಯಿಗಳು ಒಂದು ಒಳ್ಳೆಯ ಕುಟುಂಬದವರಾದರೆ ನಾವು ಏನನ್ನು ಹೇಳ್ಕೊಡ್ತೇವೆ? ನಾನು ಇಂಥವರ ಮಗ ಅಂತ ಹೇಳ್ಕೊಳ್ತೇವೆ, ಧೈರ್ಯದಿಂದ ಇಂಥವರ ಮಗಳಂತ ಹೇಳ್ಕೊಳ್ತೇವೆ. ಸಹೋದರ ಸಹೋದರರೇ, ಈ ಜೀವನದಲ್ಲಿ ನಾವು ದೇವರ ಮಕ್ಕಳಾಗಿರುವಾಗ ನಾವು ದೇವರ ಮಕ್ಕಳಂತ ಹೇಳ್ಕೊಳ್ಬೇಕು ತಾನೆ, ಅದಕ್ಕೆ ಸರಿಸಾಟಿಯಾದ ಜೀವನವನ್ನು ನಡೆಸಬೇಕು ತಾನೆ, ದೇವರ ವಾಕ್ಯದಂತೆ ನಾವು ನಡಿಬೇಕು ತಾನೆ, ದೇವರು ನಮಗೆ ತೋರಿಸಿದ್ದ ದಾರಿಯಲ್ಲೇ ಸಾಗಬೇಕು ತಾನೆ. ಇದು ಜೀವನ.
ಆದ್ದರಿಂದ ಯೋಚಿಸೋಣ, ಗಂಭೀರವಾಗಿ ಯೋಚಿಸೋಣ. ಪ್ರತಿ ಒಬ್ಬರು ನಾವು, ನಾನು ಮತ್ತು ನೀವೆಲ್ಲರೂ ದೇವರ ವಾಕ್ಯವನ್ನು ಆಲಿಸುವವರು ಯೋಚಿಸಬೇಕಾದ ವಿಷಯ ಇದು. ಪ್ರತಿ ಒಂದು ಗಳಿಗೆ ನಮ್ಮ ಜೀವನ ಅವಲೋಕನ ಮಾಡಿಕೊಳ್ಬೇಕು. ಎತ್ತ ಸಾಗುತ್ತಿದ್ದೇವೆ ನಾವು? ನಮ್ಮ ಜೀವನ ದೇವರ ಮಕ್ಕಳಾದ ಆ ಮಕ್ಕಳಾಗಿ ಇರಬೇಕಂತ ಜೀವನ ಅದಕ್ಕೆ ನಾವು ಸರಿಸಾಟಿ ಇದೆ ಅಥವಾ ನಾವು ಕೆಟ್ಟ ಸಾಹಸದಲ್ಲಿದ್ದೇವೆ? ಈ ಅವಲೋಕನ ಮಾಡಬೇಕು. ಯಾವಾಗ ಈ ಅವಲೋಕನ ಮಾಡಿಕೊಳ್ತೇವೆ ನಮಗೆ ತಿಳಿಯುತ್ತೆ ನಾವು ದೇವರ ಸಹವಾಸದಲ್ಲಿ ಇದ್ದೇವೆ ಅಥವಾ ಸಾ ಸೈತಾನನ ಸಹವಾಸದಲ್ಲಿದ್ದೇವೆ, ಪಾಪಾತ್ಮರಾಗಿ ಬಾಳ್ತಿದ್ದೇವಾ ಅಥವಾ ಪವಿತ್ರಾತ್ಮರ ಶಕ್ತಿಯಿಂದ ಬಾಳ್ತಿದ್ದೇವೆ. ಬಹಳ ಮುಖ್ಯ ವ್ಯತ್ಯಾಸ. ಆದ್ದರಿಂದ ಇದರ ಬಗ್ಗೆ ನಾವು ತಿಳಿದುಕೊಳ್ಬೇಕು. ಮುಂದೆ ಹೇಳ್ತದೆ ದೇವರ ವಾಕ್ಯ, ಪಾಪಾತ್ಮರ ಮಕ್ಕಳ ಆಸ್ತಿ ಹಾಳಾಗುವುದು, ಅವರ ಪೀಳಿಗೆ ಯಾವಾಗಲೂ ಅವಮಾನಕ್ಕೆ ಗುರಿಯಾಗುವುದು. ಪಾಪಾತ್ಮನ ಪೀಳಿಗೆ ಯಾವಾಗಲೂ ಅವಮಾನಕ್ಕೆ ಗುರಿಯಾಗುವುದು, ಅವರ ಆಸ್ತಿ ಹಾಳಾಗುವುದು. ಸಹೋದರ ಸಹೋದರರೇ, ಮೊನ್ನೆಷ್ಟಕ್ಕೆ ನಾನು ಟಿ ವಿಯಲ್ಲಿ ನೋಡಿದ ಘಟನೆ, ಒಬ್ಬ ರೌಡಿ ಒಬ್ಬ ರೌಡಿ ಶೀಟರ್ ಜೈಲಿನಿಂದ ಹೊರಬಂದ. ಜೈಲಿಂದ ಹೊರ ಬಂದವನು ಎಂಟು ದಿವಸನೂ ಆಗಲಿಲ್ಲ. ಆತನ ವೈರಿಗಳು, ಇನ್ನೊಂದು ಗ್ಯಾಂಗಿನವರು ಆತನ ಅಟ್ಟಾಡಿಸಿ ಮಚ್ಚಲಾಂಗಿನಿಂದ ಕೊಲೆ ಮಾಡಿದರು, ಕಡಿದು ಕೊಲೆ ಮಾಡಿದರು. ಎಂಟೇ ದಿವಸ ಜೈಲಿಂದ ಹೊರಗೆ ಬಂದು ಏನಾಯಿತು ನೋಡಿ. ಒಳ್ಳೆ ಜೀವನ ಆತನ ನಡೆಸಿದ್ರೆ ಇಂಥ ದುರ್ಗತಿಗೆ ಆತನು ಒಳಪಡ್ತಿರ್ಲಿಲ್ಲ. ಆದರೆ ಪಾಪಾತ್ಮರ ಪಾಪಾತ್ಮರಾಗಿ ಜೀವಿಸಿದ್ರೆ ಏನಾಗುತ್ತೆ? ಯಾವಾಗ ಪಾಪದಲ್ಲಿ ಇದ್ದೀಯಾ ಆ ಪಾಪ ಶಕ್ತಿಯೇ ನಿನ್ನ ಹಿಂದೆ ಇದೆ. ಆದ್ದರಿಂದ ಒಬ್ಬ ರೌಡಿಸಮ್ ಮಾಡಿದವನು ರೌಡಿಸಮೇ ಆತನ ಆತನ ಕೊನೆಗೊಳಿಸ್ತದೆ. ಆದ್ದರಿಂದ ಶೈತಾನ ಶಕ್ತಿಗೆ ಒಳಪಟ್ಟರೆ ಸೈತಾನ ಶಕ್ತಿಯೇ ನಮ್ಮನ್ನು ನಾಶ ಮಾಡಿಬಿಡುತ್ತೆ. ದೈವ ಶಕ್ತಿಗೆ ನಾವು ಒಳಪಟ್ಟರೆ ದೈವಶಕ್ತಿ ನಮ್ಮನ್ನು ಬದುಕಿಸ್ತದೆ. ನೆನಪಿಡೋಣ ನೆನಪಿಟ್ಕೊಳ್ಳೋಣ, ನಾವೆಲ್ಲರೂ ದೈವ ಶಕ್ತಿಯಲ್ಲಿ ಬೆಳೆಯಬೇಕಾದವರು, ದೈವ ಶಕ್ತಿಯಲ್ಲಿ ಜೀವಿಸಬೇಕಾದವರು. ದೈವ ಶಕ್ತಿ ಪ್ರಭಾವ ನಮ್ಮಲ್ಲಿ ಇರಬೇಕು. ಸೈತಾನ ಶಕ್ತಿ ನಮಗೆ ಹತ್ತಿರ ಬರಲ್ಲ. ಪಾಪಾತ್ಮರಾಗಿ ನಾವು ಬೆಳೆಯುವುದಿಲ್ಲ, ಪವಿತ್ರಾತ್ಮರ ಶಕ್ತಿಯಲ್ಲಿ ಬೆಳೆಯುತ್ತೇವೆ. ಪವಿತ್ರಾತ್ಮರು ನಮ್ಮನ್ನು ಆಳುತ್ತಾನೆ. ಪವಿತ್ರಾತ್ಮರ ಆ ಶಕ್ತಿಯಿಂದ ನಾವು ಯೋಚಿಸ್ತೇವೆ, ಪವಿತ್ರಾತ್ಮರ ಶಕ್ತಿಯಿಂದ ನಾವು ಮಾತನಾಡ್ತೇವೆ. ದೇವರ ವಾಕ್ಯವನ್ನು ಸಾರಲಿಕ್ಕೆ ನಮಗೆ ಆಗುತ್ತದೆ. ದೇವರ ವಾಕ್ಯಕ್ಕೆ ಸಾಕ್ಷಿಯಾಗುತ್ತೇವೆ ನಾವು. ಇದು ನಮ್ಮ ಜೀವನ. ಆದ್ದರಿಂದ ಪಾಪಾತ್ಮರಾಗಿ ನಾವು ಜೀವಿಸಬಾರ್ದು. ಆ ಪೀಳಿಗೆ ಯಾವಾಗಲೂ ಅವಮಾನಕ್ಕೆ ಗುರಿಯಾಗುವುದು, ಅದರಲ್ಲಿ ಒಳ್ಳೆಯದು ಸಿಗಲ್ಲ.
ಒಬ್ಬ ರೌಡಿ ಆಗಿದ್ದನು ಏನೇ ಮಾಡಲಿ ಆತನು ರೌಡಿ ಶೀಟರು. ಮೊನ್ನೆ ಒಂದು ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ಒಂದು ಪಕ್ಷದವರು ತಮ್ಮದೇ ಪಕ್ಷದ ಇನ್ನೊಬ್ಬರನ್ನು ರೌಡಿ ಶೀಟರ್ ಅಂತ ಕರೆದರು. ನೋಡಿ, ಅವರು ಕರೆದ ಮಾತ್ರಕ್ಕೆ ಅವರು ರೌಡಿ ಶೀಟರ್ ಆಗುವುದಿಲ್ಲ. ಎಂದೋ ಜೀವನದಲ್ಲಿ ಏನೋ ಆಗಿರ್ಬೋದು, ಆದರೆ ಕೆಲವೊಮ್ಮೆ ಏನಾಗುತ್ತೆ, ಮನುಷ್ಯರು ಒಳ್ಳೆಯರವರಾದರೂ ಅವರಿಗೆ ಯಾವುದು ಹಿಂದಿನ ಘಟನೆಗೆ ಅಂಟಿಸಿಕೊಂಡು ಅವರನ್ನು ಕೆಟ್ಟದ್ದು ಮಾಡಿಬಿಡ್ತಾರೆ. ಇಂಥದ್ದು ನಡೆಯುತ್ತೆ ಜೀವನದಲ್ಲಿ. ಆದ್ದರಿಂದ ನಾವು ಒಳ್ಳೆಯ ಜೀವನ ನಡೆಸಿದಲ್ಲಿ ನಾವು ಒಳ್ಳೆಯವರಾಗಿರ್ತೇವೆ ವಿನಃ ಕೆಟ್ಟವರಾಗುವುದಿಲ್ಲ. ಸಾವಾಸ ದೋಷ ನಮ್ಮನ್ನು ಜೀವ ಅದು ಹಾಳು ಮಾಡುತ್ತದೆ. ಮುಂದೆ ದೇವರ ವಾಕ್ಯ ಹೇಳ್ತದೆ, ಅಧರ್ಮಿಯಾದ ತಂದೆಯನ್ನು ಮಕ್ಕಳು ದೂಷಿಸುವಂಥವರೇ, ಏಕೆಂದರೆ ಅವರು ಅವಮಾನ ಸಹಿಸಬೇಕಾವುದು ಅವನಿಂದಲೇ. ಒಬ್ಬ ಒಳ್ಳೆ ತಂದೆ, ಒಬ್ಬ ಒಳ್ಳೆ ತಾಯಿ, ಮಕ್ಕಳು ಅವರನ್ನು ಪ್ರೀತಿಸ್ತಾರೆ. ಒಳ್ಳೆ ತಂದೆ ತಾಯಿಗಳನ್ನು ಮಕ್ಕಳು ದೂಷಿಸುವುದಿಲ್ಲ, ಅವರನ್ನು ಪ್ರೀತಿಸ್ತಾರೆ. ಎಷ್ಟೇ ಕಷ್ಟವಾಗಲಿ ತನ್ನ ತಂದೆ ಒಳ್ಳೆ ಮನುಷ್ಯ, ತನ್ನ ತಾಯಿ ಒಳ್ಳೆ ಮನುಷ್ಯ, ಆದ್ದರಿಂದ ಇವರನ್ನು ನಾವು ಯಾವತ್ತೂ ಬಿಡಬಾರ್ದು, ಅವರನ್ನು ಪ್ರೀತಿಸ್ತೀವಿ. ಯಾಕಂದರೆ ಒಳ್ಳೆ ತಂದೆ ತಾಯಿಗಳು ನಮಗೆ ಅಭಿಮಾನ, ಈ ಅಭಿಮಾನ ಅವ್ರದ್ದು ಇರ್ತದೆ. ಆದರೆ ತಂದೆಯ ದಾರಿ ತಪ್ಪಿದರೆ, ತಂದೆ ಕೆಟ್ಟ ಜೀವನವನ್ನು ನಡೆಸಿದರೆ, ಆ ತಂದೆಯ ಮಕ್ಕಳಿಗೆ, ಆ ತಂದೆಯ ಸಂತತಿಯವರಿಗೆ ಅವರು ಕೆಟ್ಟವರಂತ ಕರೆಯಲ್ಪಡುವಾಗ, ಇಂಥ ಮನುಷ್ಯನ ಮಕ್ಕಳಂತ ಕರೆಯಲ್ಪಡುವಾಗ ಅವರಿಗೆ ಅವಮಾನವಾಗುತ್ತೆ. ಯಾಕೆಂದರೆ ತಂದೆ ಜೀವನ ಒಳ್ಳೆಯದಿಲ್ಲ, ಇವನಾರು ಕೇಡಿ ಮಗನು, ಇವನಾರು ಈ ವೇಶ್ಯೆ ಮಗಳು ಅಂತ ಇಂಥ ಒಂದು ರೀತಿ ಇಂಥ ಒಂದು ಕರೆಯಲ್ಪಟ್ಟರೆ ನಮಗೆ ಅವಮಾನವಾಗುವುದಿಲ್ಲವೇ? ಖಂಡಿತ ಆಗುತ್ತೆ. ಆದ್ದರಿಂದ ತಂದೆ ತಾಯಿಯನ್ನು ಯೋಚಿಸಬೇಕು, ತಾನು ಮಾಡುವ ಕೆಲಸದಿಂದ, ತಾನು ನಡೆಸುವ ಕೆಟ್ಟ ಜೀವನದಿಂದ ಮಕ್ಕಳಿಗೆ ಅದು ಬಾಧ್ಯತೆ ಬರಬಾರದು. ತಾನು ಒಳ್ಳೆಯವನಾಗಬೇಕು, ಆಗ ಮಕ್ಕಳ ಜೀವನಕ್ಕೆ ನಾನು ಭವಿಷ್ಯಕ್ಕೆ ಒಳ್ಳೇದು ಮಾಡ್ತೀನಿ. ಆದರೆ ತಾನು ದಾರಿ ತಪ್ಪಿದರೆ, ತಾನು ಕೆಟ್ಟ ಜೀವನ ನಡೆಸಿದರೆ ಮಕ್ಕಳ ಜೀವನವೂ ಹಾಳಾಗುತ್ತೆ. ಯಾಕೆಂದರೆ ಸಮಾಜದಲ್ಲಿ ಅವರು ನನ್ನ ರೀತಿಯೇ ಕರೆಯಲ್ಪಡುತ್ತಾರೆ, ನನ್ನ ರೀತಿಯಲ್ಲೇ ಕರೆಯಲ್ಪಡುತ್ತಾರೆ. ಅದಕ್ಕಾಗಿ ನಾನು ಆ ರೀತಿ ಆಗಬಾರದು. ಆದ್ದರಿಂದ ನಾವು ಒಳ್ಳೆಯ ತಂದೆಯ ಮಕ್ಕಳು ಒಳ್ಳೆಯವರಾಗುತ್ತಾರೆ, ಸಮಾಜದಲ್ಲಿ ಒಳ್ಳೆಯ ರೀತಿಗೆ ಬಾಳಲಿಕ್ಕೆ ಅವರಿಗೆ ಸಾಧ್ಯವಾಗುತ್ತೆ. ಆದರೆ ತಂದೆ ತಾಯಿಯವರು ಕೆಟ್ಟದ್ದು ಮಾಡಿದರೆ ಮಕ್ಕಳು ಅದನ್ನು ಅನುಭವಿಸ್ತಾರೆ. ಮಕ್ಕಳು ತಪ್ಪು ಮಾಡಿಲ್ಲದಿರಬಹುದು, ಆದರೆ ಇವರು ಯಾರ ಮಕ್ಕಳು? ಇವರು ಯಾರ ಮಕ್ಕಳು? ತಂದೆ ಜೈಲಿನಲ್ಲಿದ್ದರೆ ನಾವು ಹೇಳ್ತೀವಿ, ಅವನು ಜೈಲಿನ ಅಲ್ಲಿದ್ದ ಆ ಮನುಷ್ಯನ ಮಕ್ಕಳು. ಆ ಒಂದು ರೀತಿಯ ಪಟ್ ಪಟ್ಟಿಯನ್ನು ಅವರಿಗೆ ಕಟ್ಟಿದ್ದೇವೆ ನಾವು. ಮನುಷ್ಯನನ್ನು ಕೆಟ್ಟದಾಗಿ ಚಿತ್ರಿಸ್ತೇವೆ. ಹಾಗೆ ಆಗಬಾರದು. ಮುಂದೆ ಹೇಳ್ತದೆ ದೇವರ ವಾಕ್ಯ, ಮಹೋನ್ನತ ದೇವರ ಧರ್ಮಶಾಸ್ತ್ರವನ್ನು ತ್ಯಜಿಸಿದ ದುರ್ಜನರೇ, ಅಯ್ಯೋ ನಿಮಗೆ ಧಿಕ್ಕಾರ. ಸಹೋದರ ಸಹೋದರಿಯರೇ, ದೇವರು ನಮಗೆ ಈ ಲೋಕದಲ್ಲಿ ಒಳ್ಳೆಯ ಜೀವನ ನಡೆಸಲು ಧರ್ಮಶಾಸ್ತ್ರವನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ಧರ್ಮದಲ್ಲಿ ಅವರವರಿಗೆ ಅವರ ಶಾಸ್ತ್ರ ಎಂಬುದಿದೆ, ಅವರವರ ಧರ್ಮ ಗ್ರಂಥಗಳಿವೆ. ಹಿಂದೂಗಳಿಗೆ ಭಗವದ್ಗೀತೆ ಇದೆ, ಅಥವಾ ಬೇರೆ ಗ್ರಂಥಗಳಿವೆ, ಧಾರ್ಮಿಕ ಗ್ರಂಥ. ಮುಸ್ಲಿಮರಿಗೆ ಖುರಾನ್, ಕ್ರೈ ಕ್ರೈಸ್ತರಿಗೆ ಬ ಇದು ಬೈಬಲ್, ಅದೇ ಸಿಖ್ಖರಿಗೆ ಗುರುಗ್ರಂಥ ಗುರುಗ್ರಂಥ ಸಾಹಿಬ್, ಇದೇ ರೀತಿಯೊಂದು ಪವಿತ್ರ ಗ್ರಂಥಗಳಿವೆ. ಈ ಗ್ರಂಥಗಳು ಏನು ಮಾಡ್ತವೆ? ಪ್ರತಿಯೊಬ್ಬರಿಗೆ ಒಳ್ಳೆಯ ಜೀವನದ ದಾರಿಯನ್ನು ತೋರಿಸಿಕೊಡ್ತವೆ, ಒಳ್ಳೆಯ ಮನುಷ್ಯರಾಗಿ ಬಾಳಲು ಅದು ಕಲಿಸ್ತದೆ. ಆದ್ದರಿಂದ ನಾವು ಮಾಡಬೇಕಾದ್ದೇನು? ಧರ್ಮಶಾಸ್ತ್ರವನ್ನು ನಾವು ಅಧ್ಯಯನ ಮಾಡಬೇಕು, ಧರ್ಮಶಾಸ್ತ್ರವನ್ನು ನಾವು ಜೀವಿಸಬೇಕು, ಅದನ್ನು ಪಾಲಿಸಬೇಕು. ಇದು ಬಹಳ ಮುಖ್ಯ. ಪ್ರತಿಯೊಂದು ಧರ್ಮದಲ್ಲಿ ಇದು ಮುಖ್ಯ. ನಮ್ಮ ಧರ್ಮಶಾಸ್ತ್ರವನ್ನು ಓದಬೇಕು, ಅದನ್ನು ಅರ್ಥ ಮಾಡಿಕೊಳ್ಬೇಕು, ಅದರಂತೆ ನಾವು ನಡೆಯಬೇಕು. ಅದಕ್ಕೆ ಧರ್ಮಶಾಸ್ತ್ರ ಕೊಡಲ್ಪಟ್ಟಿದೆ. ಆದರೆ ಈ ಧರ್ಮಶಾಸ್ತ್ರವನ್ನೇ ತ್ಯಜಿಸಿದರೆ ಯಾರು ತ್ಯಜಿಸ್ತಾರೆ? ಯಾರು ತ್ಯಜಿಸ್ತಾರೆ? ದೇವರನ್ನು ಯಾರು ತ್ಯಜಿಸ್ತಾರೋ ಅವರೇ ಧರ್ಮಶಾಸ್ತ್ರವನ್ನು ತ್ಯಜಿಸ್ತಾರೆ. ದೇವರನ್ನು ಸ್ವೀಕರಿಸಿದವರು ದೇವರ ಖಂಡಿತವಾಗಿ ಆ ದೇ ಧರ್ಮಶಾಸ್ತ್ರವನ್ನು ಅವರು ತ್ಯಜಿಸುವುದಿಲ್ಲ. ಯಾವಾಗ ನೀನು ಧರ್ಮಶಾಸ್ತ್ರವನ್ನು ತ್ಯಜಿಸ್ತೀಯ, ದೇವರನ್ನೇ ನೀನು ತ್ಯಜಿಸ್ತಿ. ಅದಾಗಬಾರ್ದು. ನಾವು ದೇವರ ಮಕ್ಕಳು ತಾನೇ. ದೇವರ ಮಕ್ಕಳಾದವರು ನಾವು ದೇವರು ನಮಗೆ ಕೊಟ್ಟ ದಾರಿಯಲ್ಲಿ ನಾವು ಸಾಗಬೇಕು ತಾನೆ. ಧರ್ಮಶಾಸ್ತ್ರ ಏನು ಹೇಳುತ್ತೆ? ದೇವರ ದಾರಿಯಲ್ಲಿ ನಮಗೆ ನಡೆಯಲು ಅದು ಸೂಚಿಸುತ್ತೆ. ಮಾಡಬೇಕಾದ ಕರ್ತವ್ಯದ ಬಗ್ಗೆ ಇದನ್ನು ನಮಗೆ ತಿಳುವಳಿಕೆ ನೀಡುತ್ತೆ. ದೇವರ ವಾಕ್ಯ ನಮಗೆ ನಮ್ಮ ಜೀವನ ರೂಪಿಸಲಿಕ್ಕೆ ಸಹಾಯ ಮಾಡುತ್ತೆ. ಆಗ ಹಾಗಿರುವಾಗ ಈ ದೇವರ ವಾಕ್ಯ ಧರ್ಮಶಾಸ್ತ್ರ ನಾವು ತಿರಸ್ಕರಿಸುವುದು ಹೇಗೆ?
ಒಂದು ವೇಳೆ ನೀವು ಧರ್ ಧರ್ಮಶಾಸ್ತ್ರವನ್ನು ತಿರಸ್ಕರಿಸ್ತೀಯ, ದೇವರನ್ನೇ ತಿರಸ್ಕರಿಸಿದಂತಾಗುತ್ತೆ. ಆದ್ದರಿಂದ ಸಹೋದರ ಸಹೋದರಿಯರೇ, ಧರ್ಮಶಾಸ್ತ್ರ ಎಂಬುದು ನಮಗೆ ಕೊಡಲ್ಪಟ್ಟಿರುವ ದೊಡ್ಡ ಕಾಣಿಕೆ. ನೆನಪಿಡೋಣ. ಯಾರೊಬ್ಬರು ನಮ್ಮಲ್ಲಿ ಧರ್ಮಶಾಸ್ತ್ರವನ್ನು ತ್ಯಜಿಸುವುದು ಬೇಡ, ಸ್ವೀಕರಿಸೋಣ. ಇವತ್ತು ಯುರೋಪ್ ದೇಶಗಳಲ್ಲಿ ಅನೇಕರು ಇವತ್ತು ಧರ್ಮವನ್ನು ಬಿಟ್ಟು ದೂರ ಹೋಗಿದ್ದಾರೆ. ಅನೇಕ ಕ್ರೈಸ್ತರು ಚರ್ಚುಗಳನ್ನು ಬಿಟ್ಟು ಅವರು ನಾಸ್ತಿಕರಾಗಿ ಬಾಳ್ತಿದ್ದಾರೆ. ಧರ್ಮಶಾಸ್ತ್ರವನ್ನು ಅವರು ತ್ಯಜಿಸಿದ್ದಾರೆ. ಅಂದರೆ ಏನು ಅದರ ಫಲ? ಮನುಷ್ಯನ ಜೀವನಕ್ಕೆ ಇವತ್ತು ಈ ಬೈಬಲ್ ಎಂಬುದು ಅಥವಾ ಧರ್ಮಶಾಸ್ತ್ರ ಎಂಬುದು ಅರ್ಥವಿಲ್ಲದಂತಾಗಿದೆ. ಯಾಕೆಂದರೆ ಅದು ಅದನ್ನು ನಿವರ್ ಅವನನ್ನು ನಿಯಂತ್ರಿಸ್ತದೆ, ಸ್ವೇಚ್ಛೆ ಆಗಿರಿಂದ ಇರಲು ಬಿಡುವುದಿಲ್ಲ. ಆದ್ದರಿಂದ ಕೆಲವರು ಏನು ಮಾಡ್ತಾರೆ, ದೇವರ ವಾಕ್ಯವನ್ನು ಧರ್ಮಶಾಸ್ತ್ರವನ್ನು ತ್ಯಜಿಸ್ತಾರೆ, ಅವರ ಇಚ್ಛೆಯಂತೆ ನಡೆದುಕೊಳ್ತಾರೆ, ಅವರಿಗೆ ಬೇಕಾದಂತೆ ಅವರು ವ್ಯವಹರಿಸ್ತಾರೆ. ಅವರ ಜೀವನ ಭೋಗ ಜೀವನ, ವಿಲಾಸ ಜೀವನ ಆಗಿರ್ಬೋದು. ಅಂದರೆ ದೇವರ ನಿಯಂತ್ರಣ ಅಲ್ಲಿಲ್ಲ. ಆದ್ದರಿಂದ ಇಂಥ ರೀತಿಯಲ್ಲಿ ಬೆಳೆದರೆ ನಮ್ಮ ಜೀವನದ ಗತಿ ಏನು? ದೇವರಿಂದ ನಾವು ದೂರ ಹೋಗುವುದಿಲ್ಲವೇ? ಅದಕ್ಕೆ ದೇವರ ವಾಕ್ಯ, ಧರ್ಮಶಾಸ್ತ್ರ ತ್ಯಜಿಸಿದ ದುರ್ಜನರೇ ನಿಮಗೆ ಧಿಕ್ಕಾರ. ಯಾವಾಗ ಧರ್ಮಶಾಸ್ತ್ರದಿಂದ ನಾವು ನಡೆಯುವುದಿಲ್ಲ, ನಮಗೆ ಧಿಕ್ಕಾರ. ದೇವರಿಂದ ಧಿಕ್ಕಾರ, ಸಮಾಜದಿಂದ ಧಿಕ್ಕಾರ, ಮನುಷ್ಯರಿಂದ ಧಿಕ್ಕಾರ, ನಮ್ಮವರಿಂದ ಕುಟುಂಬದಿಂದ ಧಿಕ್ಕಾರ. ದೈವಶಾಸ್ತ್ರದಂತೆ ಧರ್ಮಶಾಸ್ತ್ರದಂತೆ ನಡೆಯದವರಿಗೆ ದೇವರು ಧಿಕ್ಕಾರವನ್ನು ಹಾಕ್ತಾರೆ. ಆದ್ದರಿಂದ ನಾವು ದೇವರ ವಾಕ್ಯವನ್ನು ಸ್ವೀಕರಿಸೋಣ, ಧರ್ಮಶಾಸ್ತ್ರದಂತೆ ನಡೆದುಕೊಳ್ಳೋಣ. ನೀವು ಹುಟ್ಟಿದರೆ ಶಾಪಕ್ಕಾಗಿ ಹುಟ್ಟುತ್ತೀರಿ, ಸತ್ತರೆ ಪಾಪದ ಪಾಲಿಕಾಗಿ ಸಾಯುತ್ತಿದ್ದೀರಿ. ನಮ್ಮ ಜೀವನ ಏನು? ಈ ಜೀವನದಲ್ಲಿ ನಾವು ಪಾಪಕ್ಕಂತಲೇ ಹುಟ್ಟಿದವರಿಗೆ ಏನು ಪ್ರಯೋಜನ? ನಾವು ಹುಟ್ಟಿ ಜೀವನದಲ್ಲಿ ಒಳ್ಳೆಯದನ್ನು ಮಾಡದಿದ್ರೆ ಏನು ಪ್ರಯೋಜನ ನಮ್ಮ ಜೀವನದಲ್ಲಿ? ಬರೀ ಪಾಪಕ್ಕಾಗಿ ನಾವು ಹುಟ್ಟಿ ಪಾಪಕ್ಕಾಗಿ ಪಾಪದಿಂದ ಜೀವಿಸಿದರೆ ಏನು ಪ್ರಯೋಜನ? ದೇವರ ಮಕ್ಕಳು ನಾವು, ಪಾಪಕ್ಕೆ ಒಳಪಡುವವರಲ್ಲ ನಾವು. ಪಾಪದಿಂದ ಹೊರಬರಬೇಕಾದವರು, ಪಾಪದಿಂದ ಬಿಡುಗಡೆಗೊಳ್ಳಬೇಕಾದವರು, ಈ ಕೆಟ್ಟದಿಂದ ಹೊರಬರಬೇಕು. ಸೋದರ ಸಹೋದರರೇ, ಬೈಬಲ್ನಲ್ಲಿ ಹೊಸ ಒಡಂಬಡಿಕೆಯಲ್ಲಿ ಲೂಕನ ಶುಭ ಸಂದೇಶದಲ್ಲಿ ಅಧ್ಯಾಯ ಏಳು ವಾಕ್ಯ ಮೂವತ್ತ ಏಳನೇ ವಾಕ್ಯವನ್ನು ನೋಡ್ತೇವೆ. ಏನಾಯಿತು?
ಆ ಒಂದು ಪತಿತೆ ಯೇಸು ಬಳಿಗೆ ಬರ್ತಾಳೆ, ತನ್ನ ಪಾಪಕ್ಕಾಗಿ ಪಶ್ಚಾತ್ತಾಪ ಪಡ್ತಾಳೆ. ತಾನು ದೇವರ ವಾಕ್ಯವನ್ನು ಧರ್ಮ ಧರ್ಮಶಾಸ್ತ್ರ ನಡೆಯುತ್ತಿಲ್ಲ ಎಂಬುದನ್ನು ಒಪ್ಪಿಕೊಳ್ತಾಳೆ. ಪಶ್ಚಾತ್ತಾಪದಿಂದ ಕಣ್ಣೀರು ಹರಿಸ್ತಾಳೆ. ಕೊನೆಗೆ ಈ ಇದಕ್ಕೆಲ್ಲ ಅವರ ಪಾಪ ಕ್ಷಮೆ ಅವಳಿಗೆ ದೊರಕುತ್ತೆ. ಯೇಸು ಸ್ವಾಮಿ ಅವರನ್ನು ಕ್ಷಮಿಸ್ತಾರೆ ಮತ್ತು ಒಳ್ಳೆಯ ಮನುಷ್ಯರಾಗಿ ಬದಲಾಯಿಸ್ತಾರೆ. ಪರಿವರ್ತನೆ, ಪಾಪದಿಂದ ಬಿಡುಗಡೆಗೊಳ್ತಾರೆ. ಇದು ನಮ್ಮಲ್ಲಿ ಆಗಬೇಕಾದದ್ದು. ಸಹೋದರ ಸಹೋದರರೇ, ಅನೇಕರು ನಾವು ಪಾಪಾತ್ಮರಾಗಿ ಇನ್ನೂ ಜೀವಿಸ್ತಿದ್ದೇವೆ, ಪಾಪಕ್ಕೆ ಒಳಪಟ್ಟು ಜೀವಿಸ್ತೇವೆ, ಪಾಪದ ಗುಲಾಮರಾಗಿ ಜೀವಿಸ್ತೇವೆ, ಕೆಟ್ಟವರಾಗಿ ಜೀವಿಸ್ತೇವೆ. ಇದರಿಂದ ನಮಗೆ ಹೊರಬರಲು ಸಹ ಆಗ್ತಿಲ್ಲ. ಏನು ನಮ್ಮ ಜೀವನಕ್ಕೆ ಅರ್ಥ? ದೇವರ ಮಕ್ಕಳು ಅಲ್ಲವೇ ನಾವು? ದೇವರ ಮಕ್ಕಳಾದವು ಇನ್ನೂ ಪಾಪದಲ್ಲಿ ಪಾಪದಲ್ಲಿ ಕೆಟ್ಟತನದಲ್ಲಿ ಕೆಟ್ಟತನ, ಮತ್ಸರ, ಕ್ರೋಧ, ಇದು ಎಂದು ಹಗೆತನ, ವೈಷಮ್ಯ, ದ್ವೇಷ, ಇದರಲ್ಲೆಲ್ಲ ಜೀವಿಸಿದರೆ ಏನು ಅರ್ಥ ನಮ್ಮ ಜೀವನಕ್ಕೆ? ಬದಲಾಗೋಣ, ಧರ್ಮಶಾಸ್ತ್ರದಂತೆ ನಡೆಯೋಣ, ಕೆಟ್ಟ ದಾರಿಗಳನ್ನು ತ್ಯಜಿಸೋಣ, ಪಾಪಾತ್ಮರಾಗಿ ಬೆಳೆಯುವುದು ಬೇಡ. ಯೇಸು ಸ್ವಾಮಿಗೆ ಪವಿತ್ರಾತ್ಮರನ್ನು ಕೊಟ್ಟಿದ್ದಾರೆ. ಶಕ್ತಿ ನೀಡುವ ಪವಿತ್ರಾತ್ಮ, ಬುದ್ಧಿವಂತಿಕೆ ನೀಡುವ ಪವಿತ್ರಾತ್ಮ, ದೇವರ ಕೃಪೆ ನೀಡುವಂಥ ಪವಿತ್ರಾತ್ಮ, ಎಲ್ಲ ಜ್ಞಾನವನ್ನು ನೀಡುವಂಥ ಪವಿತ್ರಾತ್ಮ, ನಮ್ಮ ನಿರ್ಣಯ ಶಕ್ತಿಯನ್ನು ತಗೊಳ್ಳುವಂಥ ಪವಿತ್ರ, ಎಲ್ಲ ಈ ಪವಿತ್ರಾತ್ಮ ಕೊಡುತ್ತಾರೆ. ಪವಿತ್ರ ಆತ್ಮನ ಆಪತಿ ಪ್ರಭಾವಕ್ಕೆ ಒಳಪಡೋಣ, ಪವಿತ್ರಾತ್ಮದ ಪ್ರೇರಣೆಯಂತೆ ನಾವು ಜೀವಿಸೋಣ. ಇದಕ್ಕಾಗಿ ದೇವರಲ್ಲಿ ಪ್ರಾರ್ಥಿಸೋಣ. ದಯಾಮಯ ದೇವರೇ, ನಾವು ಈ ಜೀವನದಲ್ಲಿ ಅನೇಕ ಬಾರಿ ನಿಮ್ಮಿಂದ ದೂರ ಹೋಗ್ತಿದ್ದೇವೆ, ಪಾಪಾತ್ಮರಾಗಿ ನಾವು ಜೀವಿಸ್ತಿದ್ದೇವೆ. ಪವಿತ್ರಾತ್ಮನ ಪ್ರೇರಣೆಯಿಂದ ಜೀವಿಸಬೇಕಾದವರು ನಾವು ದಾರಿ ತಪ್ಪಿ ಹೋಗಿದ್ದೆ, ನಮ್ಮನ್ನು ಕ್ಷಮಿಸಿರಿ. ಇವತ್ತು ಪಶ್ಚಾತ್ತಾಪ ಪಟ್ಟು ನಿಮ್ಮ ಬಳಿಗೆ ನಾವು ಬರ್ತಿದ್ದೇವೆ. ಈ ದೇವರ ವಾಕ್ಯದ ಧ್ಯಾನದ ಮೂಲಕ ನಾವು ಜೀವನದಲ್ಲಿ ಪವಿತ್ರಾತ್ಮನ ಶಕ್ತಿಯಿಂದ ಪರಿವರ್ತನೆಗೊಳ್ತೇವೆ, ಒಳ್ಳೆಯ ಜೀವನವನ್ನು ನಡೆಸ್ತೇವೆ ಎಂಬುದು ಆ ಒಂದು ಸಂತೋಷ ನಿಮ್ಮ ಬಳಿಗೆ ಬರುತ್ತೆ. ನಮ್ಮನ್ನು ಹರಸಿರಿ, ಶಕ್ತಿಯಿಂದ ತುಂಬಿರಿ. ನಿಮ್ಮ ಆ ಪವಿತ್ರ ಶಕ್ತಿಯಿಂದ ನಮ್ಮ ಜೀವನವನ್ನು ಬದಲಾಯಿಸಿರಿ. ಆಮೇನ್.